ಈ ರಾಜ್ಯದಾಗ ಸರ್ವಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ಒಂದ್
ಅಧ್ಯಕ್ಷರೇ, ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದು ಐತಿ, ಆ 40% ಕಮಿಷನ್ ತನಿಖೆ ಮಾಡಿಸ್ರಿ ಬಿಜೆಪಿ ಇದ್ದಾಗ.
ನಡೀತದೆ ಸರ್. ಅಷ್ಟು ಇವರ 40% ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರೆ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇದೆ.
ಅರೇ ತನಿಖೆ ಮಾಡ್ರಿ, CBI ಕೊಡ್ರಪ್ಪ, ನಿಮ್ ತಾಕತ್ತಿದ್ರ.
ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ, ಇದನ್ನ
ಯಾರು
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ,
ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ
ಎಲ್ಲ ತನಿಖೆಗಳು ಮುಗ್ದೇ ಹೋಗ್ತಾವ.
ನಾ ಎಲ್ಲ
ಒಂದು ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನೋಡ್ರಿ.
ಇಲ್ಲೇ ರೂರಲ್ ಡೆವಲಪ್ಮೆಂಟ್ ನಮ್ಮ ಪ್ರಿಯಾಂಕ ಖರ್ಗೆ ಅವ್ರು ಬಂದರು. ಪ್ರಿಯಾಂಕ ಖರ್ಗೆ ಅವರು ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ. ಇಲ್ಲ ಇಲ್ಲ ಇಲ್ಲ, ಅವ್ರು ಈಗ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಈಗ ಅರವಿಂದ್ ಅವರೇ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ತಮ್ಮ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಎಷ್ಟು ಹಣ ಬಾಕಿ ಇಟ್ಟಿದ್ರಿ? ಕಡೆ ಗಳಿಗೆಯಲ್ಲಿ ಫೆಬ್ರವರಿ ಮಾರ್ಚ್ ಅಲ್ಲಿ ಎಷ್ಟು ಅನ್ಪ್ಲಾನ್ಡ್ ಎಕ್ಸ್ಪೆಂಡಿಚರ್ನ ನೀವು ಕಮಿಟ್ ಮಾಡಿದ್ದೀರಾ? ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಚೆಲ್ರಿ.
ನಾನು ಮಾತಾಡ್ತೇನೆ. ನಿಮ್ಮ higher
Sir
CM
ಎಜುಕೇಶನ್ಗೂ ಬರ್ತೇನೆ,
sir
ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಹೇಳಿ
ನಿಮ್ಮ ಹೈಯರ್ ಎಜುಕೇಶನ್ ಬರ್ತೇನೆ, ನಿಮ್ಮ
sir
ಅದು ಎಷ್ಟೆಷ್ಟು
ನಗರಾಭಿವೃದ್ಧಿಗೂ ಬರ್ತೇನೆ,
sir, not only RDPR
ಕೊಟ್ಟಿದ್ದೀರಾ ದಯವಿಟ್ಟು ಅದು ಸಭೆಗೆ ತಿಳಿಸಿ.
ಎಲ್ಲದಕ್ಕೂ ಬರ್ತೇನೆ.
sir, not only RDPR, ಎಲ್ಲ ಇಲಾಖೆಗಳಲ್ಲೂ ಕಳೆದ ಸರ್ಕಾರ ಎಷ್ಟೆಷ್ಟು ಬ್ಯಾಲೆನ್ಸ್ ಇಟ್ಬಿಟ್ಟು ಹೋಗಿದ್ವಿ ಬಾಕಿ, ಅದನ್ನು ಸಹ ಹೇಳಿ ಸರ್. ತೀರಿಸುವಂತ ಬಾಧ್ಯತೆ ನಮಗ್ ಬಂದಿತ್ತೆ, ಅದನ್ನ ಹೇಳಿ ಸರ್, ಅದನ್ನ ಹೇಳ್ಬೇಕು ಸರ್ ದಯವಿಟ್ಟು.
ಈಗ ರೂರಲ್ ಡೆವಲಪ್ಮೆಂಟ್
ನಂದು ಅಧ್ಯಕ್ಷರೇ, ನಿನ್ನೆ ಬೊಮ್ಮಾಯಿ ಸಾಹೇಬರು ಮಾತಾಡ್ಬೇಕಾದ್ರೆ ಒಂದು ಪ್ರಶ್ನೆ ಕೇಳಿದೆ, ಇನ್ನೂ ಉತ್ತರ
ಪ್ರಿಯಾಂಕರ್
ತಿಂಡಿ ತಿನ್ಬಿಟ್ಟು ಬರ್ತೀನಿ, ತಿಂಡಿ ತಿಂತೀನಿ.
ಸಿಕ್ಕಿಲ್ಲ. ನಮ್ಮ ಉಪನಾಯಕರು ಏನಾದರೂ ಕೊಡ್ತಾರಾ ಅಂತ ನಿರೀಕ್ಷೆ ಇದೆ ನನಗೆ. ಕಳೆದ ಸರ್ಕಾರದಲ್ಲಿ ಒಂದು ಹೊಸ ಹೆಡ್ ಆಫ್ ಅಕೌಂಟ್, ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಇತ್ತು, CM discretionary fund. ಅದು ಏನು ಎತ್ತ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷರೇ. ಅದೇ ಉತ್ತರ ಸಿಕ್ಕಿಲ್ಲ, ಉಪನಾಯಕರ ಕಡೆಯಿಂದನ ಸಿಗಬಹುದಾ ಅಂತ ನನಗೆ. ಯಾಕಂದ್ರೆ ಅದರಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಾವು ಇವು ಹೇಳಿದಾರಲ್ಲ ಸರ್, 9,000 ಕೋಟಿ ರೂಪಾಯಿ ಬಿಲ್ಗಳೆಲ್ಲ ಬಾಕಿ ಇಟ್ಟು ಹೋಗಿದ್ದಾರೆ.
ಅಲ್ಲ ಖರ್ಗೆ ಅವ್ರ, ಓ ಖರ್ಗೆ ಸಾಹೇಬ್ರ, ಅಧ್ಯಕ್ಷರೇ, ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದು ಐತಿ, ಆ 40% ಕಮಿಷನ್ ತನಿಖೆ ಮಾಡಿಸ್ರಿ ಬಿಜೆಪಿ ಇದ್ದಾಗ.
ನಡೀತದೆ ಸರ್, ಅಷ್ಟು ಇದಿದೆ
ಈಗ ನೀವು ಏನ್ ಮಾಡ್ಲಕತ್ತೀರಿ? 40% ಬಿಜೆಪಿ ಮ್ಯಾಗ ಅಪವಾದ ಮಾಡಿದ್ರು,
ತನಿಖೆ ನಡೀತಾ ಐತೆ ಸರ.
ಸರ್.
ಏನಾತನ ತನಿಖೆ ಮಾಡ್ಸ್ರಿ. 8 ತಿಂಗಳು 9 ತಿಂಗಳಾಯ್ತು, ಆ PSI ಇದು ಮಾಡ್ಲಿಲ್ಲ. ಬರೀ ಹೇಳುವುದು ಕೊಡುದು
ಸರ್, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ, ಹೇಳಿ.
ತಾವು ಬಹಳ
ಹೇಳ್ರಿ.
ಇಲ್ಲ ಇಲ್ಲ, ತಾವು ಹೇಳಿ.
ದೊಡ್ಡದಾಗಿ ಹೇಳಿದ್ರಿ,
40%
ತನಿಖೆಗೆ ಅವಕಾಶ
ತಮ್ಮ
ಇಲ್ಲ ಇಲ್ಲ,
ತೆಗೀರಿ.
ಕೊಡ್ಬೇಕಾ?
ಹೇಳ್ತೀನಿ ಸರ್, ಅದಕ್ಕೂ ಹೇಳ್ತೀನಿ
ಹತ್ರ ಜಾಸ್ತಿ ಮಾಹಿತಿ ಇದೆ.
ಸುಮ್
ಸರ್. ಎರಡು
ದಯವಿಟ್ಟು ಯತ್ನಾಳ್
ಸುಮ್ನೆ
ವಿಚಾರ ಡಾಕ್ಟರ್ ಸಾಬ್, ಒಂದ್ ನಿಮಿಷ.
ಸಾಹೇಬರು ತಾವು ತನಿಖೆ ಸಂಸ್ಥೆ ಮುಂದೆ ಎಲ್ಲ ಮಾಹಿತಿ ಕೊಟ್ಟರೆ ಉಪಯುಕ್ತ ಆಗುತ್ತೆ.
ಡಾಕ್ಟರ್ ಸಾಬ್ ಒಂದ್ ನಿಮಿಷ, ನಾನೇ ಇಲ್ಲ ಸರ್.
ಮಾನ್ಯ ಅಧ್ಯಕ್ಷರೇ,
ಒಂದನೇದು ಇಲ್ಲ
ಅಧ್ಯಕ್ಷರೇ,
ಅಲ್ಲ ಪ್ರಿಯಾಂಕರ್,
ಇಲ್ಲ, ಒಂದನೇದು ಅಧ್ಯಕ್ಷ,
ಈಗ
ನಾನೇ ನಾ ಆಗತ್ತಿಲ್ಲ, ನಾ ಈಲ್ಡ್ ಆಗತ್ತಿಲ್ಲ.
ಇಲ್ಲ ಇಲ್ಲ, ಒಂದನೇದು ಸಿಎಂ ವಿವೇಚನಾ ಕೋಟ ಡೆಫಿನಿಷನ್, ಎರಡನೇದು ನಮ್ಮ ಹಿರಿಯ ಲೀಡರ್, ನಮ್ಮ ಲೀಡರ್ ಅವರೇ ಸರ್, ಯತ್ನಾಳ್ ಸಾಹೇಬ್ರು, ಅವ್ರು ಎತ್ತಿರೋ ಪ್ರಶ್ನೆಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅವರು ಕೊಟ್ಟಿದ್ದಾರೆ.
ಪ್ರಿಯಾಂಕ, ಪ್ರಿಯಾಂಕ,
ನೀವು ಹೋಗಿ ನೀವು ಅಲ್ಲಿ ಸಾಕ್ಷಿ ಕೊಡ್ರ ಅಂದ್ರೆ ನೀವು ಹೋಗೇ ಇಲ್ಲ ನೋಡ್ರಿ ಸರ್ ನೀವು.
ಪ್ರಿಯಾಂಕ ಅವ್ರ, ನಾನು ಅಧ್ಯಕ್ಷರ, ನಾ ಈಲ್ಡ್ ಆಗತ್ತಿಲ್ಲ, ಸುಮ್ಮ ನನ್ನ ಟೈಮ್ ತಗೊಂತಾರ.
ನಾನು ಕರ್ದಿಲ್ಲ, ಇದ್ರೆ ನಾ ಹೋಗ್ತಿದ್ದೆ. ಒಂದನೇದು. ಎರಡನೇದು ಅಧ್ಯಕ್ಷರೇ, ಇವರ 40% ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರೆ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇದೆ.
ಅರೇ ತನಿಖೆ ಮಾಡ್ರಿ, CBI ಕೊಡ್ರಪ್ಪ, ನಿಮ್ ತಾಕತ್ತಿದ್ರ.
ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ, ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್ ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಪ್ರಿಯಾಂಕ ಅವರು ಬಜೆಟ್ ಬಗ್ಗೆ ಯಾವಾಗ ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಈಗ ಅದನ್ನ ಮಾತಾಡೋದು ಬೇಡ.
ಅಧ್ಯಕ್ಷರೇ,
40% ದೊಡ್ಡ ಅಪಪ್ರಚಾರ ಬಿಜೆಪಿ ಬಗ್ಗೆ
ಯತ್ನಾಳ್ ಸಾಹೇಬ್ರು ಸ್ವಲ್ಪ
ಯತ್ನಾಳ್ ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೇ ಮುಚ್ಚೋಗುತ್ತೆ.
ಮಾಡಿದ್ರು. ಈ
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಅಲ್ಲಲ್ಲ, ಯತ್ನಾಳ್ ಸಾಹೇಬ್ರು ಸ್ವಲ್ಪ ನೀವು ಸಹಕರಿಸಿದ್ರೆ ನಿಮ್ಮ ಆಸೆಯನ್ನ ನಮ್ಮ ಸರ್ಕಾರ ಖಂಡಿತವಾಗಿ
ಈಗ ತಮ್ಮ ಬಜೆಟ್ ಬಗ್ಗೆ ಮಾತಾಡತ್ತೀವಿ, ಬಜೆಟ್
ಮಾಡಿ ಯಾವಾಗ
ನೆರವೇರಿಸ್ಕೊಡುತ್ತೆ.
ನಲ್ಲಿ ತೊಂದರೆ ಅದ ಅಂತ ಹೇಳಿ
ಮಾಡೋರು,
ಇಲ್ಲ,
ಸ್ವಲ್ಪ ನೀವು ಸಹಕಾರ
ಕುತ್ಕೊಂಡು ಸುಮ್ಮ
ಅವ್ರು
ಯಾವಾಗ
ಡೈವರ್ಟ್ ಮಾಡುವಂತ ವಿಷಯ
ಕೊಡ್ಬೇಕು.
ಮಾಡೋರು?
ನಾನಲ್ಲ ಸರ್.
ಮಾಡ್ಬೇಡ್ರಿ. ಈಗ ಕುತ್ಕೋರಿ.
ನೋಡಿ ಉಪನಾಯಕರೇ, ನಾವ್
ಅಧ್ಯಕ್ಷರೇ,
ಅಲ್ಲ,
ಎತ್ತಿಲ್ಲ, ಅವ್ರು ಎತ್ತಿದ್ದು.
ಏನಂದ್ರು
ತಾವು ಸ್ವಲ್ಪ ದಯಮಾಡಿ ಕುತ್ಕೋರಿ.
ಸ್ವಲ್ಪ
40% ತನಿಖೆ ಮಾಡ್ಲಿ. ಈಗ ಈ ಸರ್ಕಾರ ಬಂದ ಮ್ಯಾಗ 40% ಚಾಲು ಆಗೈತೆ, ಅದೇ
ಈಗ
ಅಣ್ಣ ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ,
ಕೆಂಪಣ್ಣ ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ
ಎಲ್ಲ ತನಿಖೆಗಳು ಮುಗ್ದೇ ಹೋಗ್ತಾವ, ಒಂದ್ ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನಾ ಎಲ್ಲ ನೋಡ್ರಿ, ಈ ರಾಜ್ಯದಾಗ ಸರ್ವಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವು ವಿರೋಧ ಪಕ್ಷ
ಈಗ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು.
ಅದೊಂದು ಸ್ವಲ್ಪ ಬೆಳಕು ಚೆಲ್ಲಿ ಅಧ್ಯಕ್ಷರೇ, ಸಿಎಂ ವಿವೇಚನಾ ಕೋಟದ ಬಗ್ಗೆ ಬೆಳಕು ಚೆಲ್ಲಿ ಅಷ್ಟೇ, ಬೇರೆದೆಲ್ಲ.